ಧನರಾಜ್ ಅಲ್ವಾ ಅವನ ಹೆಸರು, ಅವ್ನು ಯಾವಾಗಲೂ ಅವ್ನ ಹಿಂದೆನೇ ಕುತ್ಕೊಂಡು ಬಕೆಟ್ ಹಿಡಿತಾನೆ. ಹೋಗಿ ಒಳ್ಳೆ ಟ್ಯಾಲೆಂಟ್ ಇದೆ. ಭವ್ಯಗೌಡನ ಆಚೆ ಹಾಕಿ, ಈ ವಾರನೇ ಆಚೆ ಹಾಕಿ. ಭವ್ಯಗೌಡ ಊಸ್ರ ಒಳ್ಳೆ ತರ ಆಟ ಆಡ್ತಾ ಇದ್ದಾರೆ. ನಾನೇ ನೋಡ್ತಾ ಇದ್ದೀನಿ ಊಸ್ರು ಒಳ್ಳೆಗಳು ನೋಡಿ. ಅವ್ರು ಅರ್ಧಕ್ಕೆ ಹೋದ್ರು ಕೂಡ ಒಳ್ಳೆ ಸ್ಪೀಡಲ್ಲಿ ಅವ್ರು ತಗೊಂಡಿರೋ ಸ್ಪೀಡು, ಅವ್ರು ಆಟ ಆಡ್ತಾ ಇರೋ ಸ್ಪೀಡು ಎಲ್ಲ ನೋಡಿದ್ರೆ ತುಂಬ ಖುಷಿ ಆಗುತ್ತೆ. ಆದ್ರೆ ಏನಂದ್ರೆ ಅವ್ರನ್ನ ದರ್ಶನ್ ಅಭಿಮಾನಿ ಅನ್ನೋ ಥರ ಬ್ರ್ಯಾಂಡ್ ಮಾಡ್ಬಿಟ್ಟವ್ರೆ. ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ. ನಾನು ಅವತ್ತು ಏನು ಹೇಳಿದೆ, ಹನುಮಂತಣ್ಣ ನಾಟಕ ಸ್ವಲ್ಪ ಕಮ್ಮಿ ಮಾಡೋಣ ಅಂತ, ಅವರು ಮುಂದುವರ್ಸ್ಕೊಂಡೇ ಹೋಗಿದ್ದಾರೆ. ಆದ್ರೆ ಒಳ್ಳೆ ಆಟ ಆಡ್ತಿದ್ದಾರೆ, ನನ್ನ ಪರ ಆಡು ಅಂತ. ಆದ್ರೆ ಮೋಕ್ಷಿತ ಬಿಗ್ ಬಾಸ್ ಹೇಳಿದ್ರು ಇಲ್ಲ, ಸುದೀಪ್ ಸರ್ ಹೇಳಿದ್ರು ಇಲ್ಲ, ಯಾರು ಏನೇ ಬೈದ್ರು ನೆಕ್ಸ್ಟ್ ಏನಾಗುತ್ತೋ ನನಗೆ ಗೊತ್ತಿಲ್ಲ, ನಾನು ಆಡಲ್ಲ ಅಂತ ಹೇಳಿ ಬೆಸ್ಟ್ ಡಿಸಿಷನ್ ತಗೊಂಡಿದ್ದಾರೆ. ಜನರು ಅದನ್ನ ನೋಡಿದಾಗ ಸ್ವಾಭಿಮಾನನ ಎತ್ತಿಡಿದ್ರು ಅನ್ನೋದು ನನ್ ಕಣ್ಣು ಕಾಣ್ತು. ಬೆಸ್ಟ್. ಯಾವಾಗ ಯಾರು ಜನ ಇಷ್ಟಪಟ್ಟಿರಲ್ವೋ ಅವ್ರನ್ನ ಗೆಲ್ಲಿಸ್ತೀರಾ. ಅದಾದ್ಮೇಲೆ ಕೆಳಗಡೆ ಕಮೆಂಟ್ಸ್ ಬಾಕ್ಸ್ ಅಲ್ಲಿ ನೀವ್ ಹೇಳ್ದ ಯಾರನ್ನ ಗೆಲ್ಸಿರ್ತೀರ ಅವ್ರನ್ನ ಇಷ್ಟನೇ ಪಟ್ಟಿರಲ್ಲ ಜನ. ಖಂಡಿತ ನೋಡ್ತಾ ಇದ್ದೀನಿ, ಪ್ರತಿದಿನ ನೋಡ್ತಾ ಇದ್ದೀನಿ. ಜಗದೀಶ್ ಹೋದಾಗ ನಾನು ಬಿಟ್ಬಿಟ್ಟಿದ್ದೆ ಬಿಗ್ ಬಾಸ್ ನೋಡಲ್ಲ ಅಂದ್ಬಿಟ್ಟು. ಆದ್ರೆ ಜಗದೀಶ್ ಯಾವಾಗ ಉಲ್ಟಾ ಹೊಡೆದ್ನೋ ಅವಾಗಿಂದ ತಿರ್ಗಾ ಮತ್ತೆ ಬಿಗ್ ಬಾಸ್ ನೋಡ್ತಾ ಇದ್ದೀನಿ.
ಓಕೆ ಸರ್, ಇವಾಗ
ನಿಮ್ಮ ಅನಿಸಿಕೆ ಹೇಳಿ, ಯಾರ್ಯಾರು ಹೆಂಗ್ ಹೆಂಗ್ ಆಡ್ತಾ ಇದ್ದಾರೆ?
ಇಲ್ಲ,
ಬಿಗ್ ಬಾಸ್ ವೈಲ್ಡ್ ಕಾರ್ಡ್ ಎಂಟ್ರಿಗೆ ಹೋದ್ರು, ರಜತ್ ಅವ್ರು ಹೋದ್ರು, ಸೊ ಹತ್ಕೊಂಡು ಹೊರಗಡೆ ಬಂದ್ರು ಯಾರೋ ಶೋಭಾ ಶೆಟ್ಟಿ ಅವರು. ಸೊ ಅವ್ರ ಬಗ್ಗೆ ಏನ್ ಹೇಳ್ತೀರಾ? ನೆಕ್ಸ್ಟ್ ರಜತ್ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲ, ರಜತ್ ಅವರು ತುಂಬಾ ಚೆನ್ನಾಗಿ ಆಟ ಆಡ್ತಿದ್ದಾರೆ ನೋಡಿ. ಅವ್ರು ಅರ್ಧಕ್ಕೆ ಹೋದ್ರು ಕೂಡ ಒಳ್ಳೆ ಸ್ಪೀಡಲ್ಲಿ ಅವ್ರು ತಗೊಂಡಿರೋ ಸ್ಪೀಡು, ಅವ್ರು ಆಟ ಆಡ್ತಾ ಇರೋ ಸ್ಪೀಡು ಎಲ್ಲ ನೋಡಿದ್ರೆ ತುಂಬ ಖುಷಿ ಆಗುತ್ತೆ. ಆದ್ರೆ ಏನಂದ್ರೆ ಅವ್ರನ್ನ ದರ್ಶನ್ ಅಭಿಮಾನಿ ಅನ್ನೋ ಥರ ಬ್ರ್ಯಾಂಡ್ ಮಾಡ್ಬಿಟ್ಟವ್ರೆ. ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಆ ಥರ ಬ್ರ್ಯಾಂಡ್ ಮಾಡೋದನ್ನ ಫಸ್ಟು ಬಿಡಿ. ಯಾರು ಯಾರು ಬ್ರ್ಯಾಂಡು ಅಲ್ಲ, ಅವ್ರು ಆಟ ಆಡಕ್ಕೆ ಹೋಗಿದ್ದಾರೆ, ಅವ್ರು ಆಟ ಆಡ್ತಾ ಇದ್ದಾರೆ. ನೀವು ಅದನ್ನು ಯಾಕೆ ಸುಮ್ಮನೆ ಬ್ರ್ಯಾಂಡ್ ಮಾಡ್ತೀರಾ ಅನ್ನೋದು ನನಗೆ ಗೊತ್ತಾಗ್ತಿಲ್ಲ. ಶೋ ಚೆನ್ನಾಗಿ, ತುಂಬ ಚೆನ್ನಾಗಿ ನಡೀತಿದೆ. ಅಲ್ಲಿ ಏನಪ್ಪ ಅಂದರೆ ನಮ್ಮ ಹನುಮಂತವರು ಕೂಡ ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾರೆ. ನಾನು ಅವತ್ತು ಏನು ಹೇಳಿದೆ, ಹನುಮಂತಣ್ಣ ನಾಟಕ ಸ್ವಲ್ಪ ಕಮ್ಮಿ ಮಾಡೋಣ ಅಂತ, ಅವರು ಮುಂದುವರ್ಸ್ಕೊಂಡೇ ಹೋಗಿದ್ದಾರೆ. ಆದರೆ ಒಳ್ಳೆ ಆಟ ಆಡ್ತಿದ್ದಾರೆ. ಆ ಬಿಗ್ ಬಾಸ್ ಮನೆಗೆ ಅದು ಬೇಕು ನೋಡಿ. ಮೊನ್ನೆ ಅಲ್ಲಿ ಎಲ್ಲರೂ ಅವ್ರನ್ನ ಫಸ್ಟ್ ಒನ್ನಲ್ಲಿ ಇಕ್ಕಿದ್ರು, TRP ಯಾರು ಅಂದಾಗ ಅವರು ಲಾಸ್ಟಿಗೆ ತಿರ್ಗಾ ತಗೊಂಬಂದು ಲಾಸ್ಟಿಗೆ ಇಕ್ಬಿಟ್ಟು ನಾನು ಇನ್ನೂ ಕಲ್ತಿಲ್ಲ ಅಂತಾರೆ. ಎಷ್ಟು ಬ್ರಿಲಿಯಂಟ್ ಆಗಿ ನೀವು ಒಂದು ಆ ಸ್ಟೇಜ್ಗೆ ಏನು ಬೇಕೋ ಅದನ್ನು ಕೊಡ್ತಾ ಇದ್ದಾರೆ, ಅದು ತಪ್ಪಲ್ಲ, ಅದೊಂದು ಸ್ಟ್ರಾಟಜಿ, ತೊಂದರೆ ಏನೂ ಇಲ್ಲ. ಚೆನ್ನಾಗಿ ಅವರು ಸ್ಟೆಪ್ ತೊಗೊಂಡು ಮಾಡ್ತಾ ಇದ್ದಾರೆ, ಎಲ್ಲರೂ ಕೂಡ ಚೆನ್ನಾಗಿ ಆಡ್ತಿದ್ದಾರೆ. ಆದರೆ ಅಲ್ಲಿ ಒಂದಿಬ್ಬರು ಮೂವರು ಹೊರಗಡೆ ಹೋಗ್ಬೇಕು ಅಂತ ಹೇಳ್ತೀನಿ ನಾನು. ಈ ಮುಖಾಂತರ ಹೇಳಕ್ ಹೋದ್ರೆ ಒಂದಿಬ್ಬರು ಮೂವರು ಒಳಗಡೆ ಹೋಗ್ಬೇಕು. ಯಾರ್ಯಾರಪ್ಪ ಅನ್ನೋದು ಕೇಳಿದ್ರೆ ನನಗೆ ಫಸ್ಟ್ ಆಫ್ ಆಲು ಆ ಒಂದು ವಿಚಾರದಲ್ಲಿ ಇವರು ಯಾರವರು ನಮ್ಮ ಮಂಜ ಅವರು ಹೊರಗಡೆ ಹೋಗ್ಬೇಕು. ಯಾಕೆ ಅವ್ರನ್ನ ಕುರ್ಕ ಮಂಜ ಅವರು ಹೊರಗಡೆ ಯಾಕೆ ಹೋಗ್ಬೇಕು ಅಂದರೆ ಚೆನ್ನಾಗಿ ಆಡ್ತಿದ್ದಾರೆ, ಇಲ್ಲ ಅಂತ ಅಲ್ಲ. ಅವ್ರನ್ನ ಸೆಕೆಂಡು ಫಸ್ಟಲ್ಲಿ ಇಕ್ಕಿದ್ರು. ಆದರೆ ಅವ್ರವ್ರು ಅವ್ರು ಆಟ ಆಡ್ತಿರುವಾಗ ಮಧ್ಯ ಕಡ್ಡಿ ಅಳ್ಳಾಡಿಸ್ಕೊಂಡು ಮಧ್ಯ ಹೋಗಿ ಏನೇನೋ ಮಾಡೋದು ಇವರೇ ಮಾಡ್ತಾ ಇರೋದು. ಅದರಿಂದ ನನಗಿಷ್ಟ ಆಗಿಲ್ಲ ವೈಯಕ್ತಿಕವಾಗಿ. ಅವರೊಬ್ರು ಹೊರಗಡೆ ಹೋಗ್ಬೇಕು. ಆಮೇಲೆ ಇವರು ಸುಮ್ಮನೆ ಒಂದು ಟಾಸ್ಕ್ ಕೊಟ್ಟಾಗ ಕಿರ್ಚಾಡೋದು, ಅರ್ಚಾಡೋದು, ಅದು ನನಗೆ ಯಾಕೋ ಇಷ್ಟ ಆಗ್ತಿಲ್ಲ.
ನಮ್ಮ ಕುಂದಾಪುರ ಚೈತ್ರ ಅವರು ಕೂಡ ಹೊರಗಡೆ ಹೋಗ್ಬೇಕು. ನನ್ನ ವೈಯಕ್ತಿಕ ಅಭಿಪ್ರಾಯ, ಆಮೇಲೆ ಏನೇನೋ ಅನ್ಕೋಬೇಡ್ರಿ, ಅವರು ಕೂಡ ಹೊರಗಡೆ ಹೋಗ್ಬೇಕು. ಮಿಕ್ಕಿದವರೆಲ್ಲ ಆಲ್ಮೋಸ್ಟ್ ನೋಡಿ, ತ್ರಿವಿಕ್ರಮ ಪಾಪ ತುಂಬಾ ಸೂಪರಾಗಿ ಆಟ ಆಡ್ತಿದ್ರೆ, ನಿನ್ನೆ ಕ್ಲಾಸ್ ತಗೊಂಡ್ರು.
ತ್ರಿವಿಕ್ರಮ್ ಏನು ಅವ್ರ ಬಗ್ಗೆ ಏನ್ ಹೇಳ್ತೀರಾ? ಸುದೀಪ್ ಅವರು ಕ್ಲಾಸ್ ತಗೊಂಡ್ರು ನಿನ್ನೆ.
ಆದ್ರೆ ಅವ್ರನ್ನ ಯಾರು ಕೂಡ ಒಬ್ರು ಫಸ್ಟ್ ಸ್ಟೇಜ್ ಇಕ್ಲಿಲ್ಲ. ಬೆಸ್ಟ್ ಆಟ ಆಡ್ತಿದ್ರು, ಒಳ್ಳೆ ಆಟ ಆಡ್ತಿದ್ರು, ಅವರೊಂದು ಅವ್ರ ಟ್ಯಾಲೆಂಟಲ್ಲಿ ಆಟ ಆಡ್ಕೊ ಬರ್ತಿದ್ರು. ಆದ್ರೆ ಅವ್ರು ಬೆಸ್ಟ್ ಕೊಡ್ಲಿಲ್ಲ. ಅವ್ರನ್ನ ಎಲ್ಲಾರು ಹಿಡ್ಕೊಂಡು ಕಾಲೆಳೆಯೋ ಒಂದು ಇದ್ರಲ್ಲೇ ಅವರೆಲ್ಲರೂ ಕೂಡ ಹೋದ್ರು. ಆದ್ರೆ ನನಗೆ ಗೊತ್ತಿರಂಗೆ ಬೆಸ್ಟ್ ಕಂಟೆಸ್ಟೆಂಟು 1, 2, 3 ಅಲ್ಲಿದ್ರೆ ತ್ರಿವಿಕ್ರಮ್ ಬರ್ತಾರೆ, ಅದು ಬಿಟ್ರೆ ಹನುಮಂತ್ ಅವ್ರು ಬರ್ತಾರೆ, ಅದು ಬಿಟ್ರೆ ರಜತ್ ಅವರು ಕೂಡ ಬರ್ತಾರೆ. ಹೆಣ್ಮಕ್ಳಲ್ಲಿ ಸ್ವಾಭಿಮಾನದಿಂದ ಮನುಷ್ಯ ಅನ್ಸುತ್ತೆ, ಅವ್ರ ಸ್ವಾಭಿಮಾನದಿಂದ ಅವ್ರಿಗೊಂದು ಅವಕಾಶ ಸಿಕ್ಕರು ಕೂಡ ನಾನು ಹೋಗಿ ಕೇಳಲ್ಲ, ನಾನು ಅದನ್ನೇ ಮಾಡೋದು ಅನ್ನೋ ಮೋನಿಷ. ನಾನು ಆ ಪ್ರಕಾರ ಅವ್ರು ಕೇಳಿದೆ ಸರಿ. ಟಾಸ್ಕು ಸೆಕೆಂಡ್ರಿ, ನಿಮ್ಮ ವ್ಯಕ್ತಿತ್ವನ ಆಚೆ ಅದು ತೋರ್ಸೋದಾಗಿರೋದ್ರಿಂದ ನಮಗೆ ಅವರು ಹೊರಗಡೆ ಕಳ್ಸಿದ್ರು ಪರವಾಗಿಲ್ಲ, ನನ್ನ ವ್ಯಕ್ತಿತ್ವ ಇದು, ನನ್ನ ಸ್ವಾಭಿಮಾನ ಕಮ್ಮಿ ಆಗಲ್ಲ ಅಂತ ಏನು ಅವರು ಇದನ್ನು ಮಾಡಿ ಅವರು ಅದನ್ನ ಬಿಟ್ಕೊಟ್ಟು ಅವರು ಆಟ ಆಡಿದ್ರಲ್ಲ, ಬೆಸ್ಟು. ಅವ್ರನ್ನ ನಾನು ನಿಜವಾಗ್ಲೂ ಒಪ್ತೀನಿ, ಯಾವುದೇ ಕಾರಣಕ್ಕೂ ಅವ್ರನ್ನ ಅಳ್ಗೆಳ ವಿನ್ ಆದ್ರೆ ಅವ್ರಾಗ್ಲಿ, ಹೆಣ್ಮಕ್ಳಲ್ಲಿ ಆದ್ರೆ ಅವ್ರಾಗ್ಬೇಕು. ಯಾಕಂದ್ರೆ 100% ಎಫೆಕ್ಟು ಹಾಕಿದ್ದಾರೆ, 100% ಅಲ್ಲಿ ಚೆನ್ನಾಗಿ ಆಟನೂ ಕೂಡ ಆಡಿದ್ದಾರೆ. ಅವರ ಒಂದು ಬೇರೆಯವ್ರಾಗಿದ್ರೆ 100% ಚೈತ್ರ ಆಗ್ಲಿ, ಅವಳು ಯಾರು ಮೋಕ್ಷಿ, ಇವರು ಇನ್ನೊಬ್ರು ಒಂದಿಬ್ರು ಭವ್ಯ ಗೌಡ, ಇವ್ರು ಯಾರು ಆಗಿದ್ರೆ ಅವ್ರು ಏನಾರ ಅನ್ಕೊಳ್ಳಿ ಅಂತ ಕಾಲಿಗೆ ಬಿದ್ದುಬಿಟ್ಟಿರೋರೇನೋ ಅವರೆಲ್ಲ ಹೋಗಿ ನನ್ನ ಪರ ಆಡು ಅಂತ.
ಮೋಕ್ಷಿತ, ಭವ್ಯ ಗೌಡ.
ಆದ್ರೆ ಮೋಕ್ಷಿತ ಬಿಗ್ ಬಾಸ್ ಹೇಳಿದ್ರು ಇಲ್ಲ, ಸುದೀಪ್ ಸರ್ ಹೇಳಿದ್ರು ಇಲ್ಲ, ಯಾರು ಏನೇ ಬೈದ್ರು ನೆಕ್ಸ್ಟ್ ಏನಾಗುತ್ತೋ ನನಗೆ ಗೊತ್ತಿಲ್ಲ, ನಾನು ಆಡಲ್ಲ ಅಂತ ಹೇಳಿ ಬೆಸ್ಟ್ ಡಿಸಿಷನ್ ತಗೊಂಡಿದ್ದಾರೆ. ಜನರು ಅದನ್ನ ನೋಡಿದಾಗ ಸ್ವಾಭಿಮಾನನ ಎತ್ತಿಡಿದ್ರು ಅನ್ನೋದು ನನ್ನ ಕಣ್ಣಿಗೆ ಕಾಣ್ತು. ಬೆಸ್ಟು ಅಲ್ಲಿ ಮೋಕ್ಷಿತ್ ಅವರು ಬೆಸ್ಟ್ ಆಟ ಆಡಿದ್ದಾರೆ, ಅದ್ರಲ್ಲೇನು ಯಾವುದೇ ಇದಿಲ್ಲ. ಆಮೇಲೆ ಅವ್ರನ್ನ ಹೊರಗಡೆ ಒಬ್ರನ್ನ ಕಳ್ಸಿದ್ರು, ಅದು ಓವರ್ ಆಕ್ಟಿಂಗ್ ಮಾಡಕ್ ಹೋಗಿ ಅವಳು ತಗ್ಲಾಕೊಂಡ್ರೋ ಏನೋ ಅನ್ನೋದು ನನಗೆ ಗೊತ್ತಿಲ್ಲ. ಸುಮ್ಮನೆ ಅದು ಬೇರೆ ಥರ ಜನರಿಗೆ ತೋರ್ಸಕ್ಕೆ ಅಂತ ಹೋದ್ರು. ಸುದೀಪ್ ಸರ್ ಅದಕ್ಕೆ ಟ್ವಿಸ್ಟ್ ಕೊಟ್ಟು ನಿಜವಾಗ್ಲೇ ಹೊರಗಡೆ ಕಳಿಸ್ಬಿಟ್ರು ಅನ್ಸುತ್ತೆ. ಅದಕ್ಕೆ ಓವರ್ ಆಟನೂ ಆಡಕ್ ಹೋಗ್ಬಾರ್ದು, ಕಮ್ಮಿನೂ ಆಡಕ್ ಹೋಗ್ಬಾರ್ದು. ಆಟನ ಆಟ ಥರ ಆಡಿ ಒಳ್ಳೆ ಟಾಸ್ಕಲ್ಲಿ ಆಡಿದ್ರೆ ಬೆಸ್ಟು, ಅದೇನು ತೊಂದರೆ ಇಲ್ಲ ಸರ್, ಚೆನ್ನಾಗಿ ನಡೀತಿದೆ.
ಈಗ ಹೊರಗಡೆ ಇನ್ನೊಂದು ಟಾಕ್ ಇದೆ, ಓವರ್ ಆಲ್ ಆಗಿ ಇವ್ರು ರಜತ್ ಅವರು ಫೈನಲ್ ಬಂದು ಫೈನಲ್ ಕಪ್ ಹೊಡಿಬೋದು ಅಂತ ಅಂದ್ಬಿಟ್ಟು ಒಂದೊಂದು ಟಾಕ್ ಇದೆ. ಯಾಕಂತಂದ್ರೆ ಮೊನ್ನೆ ತಾನೇ ಕೂದಲು ಬೇರೆ ಬಳಸ್ಕೊಂಡ್ರು, ಲಾಸ್ಟ್ ಸೀಸನ್ ಅಲ್ಲಿ ಕಾರ್ತಿಕ್ ಅವರನ್ನು ಕೂದಲು ಬಳಸ್ಕೊಂಡಿದ್ದು ಅವ್ರು ಫೈನಲ್ಗೆ ಹೋದ್ರು. ಅದ್ರ ಬಗ್ಗೆ ಏನ್ ಹೇಳ್ತೀರಾ ಬ್ರೋ? ಹೊಡಿತಾರ ಕಪ್ಪು ಹೆಂಗೆ?
ಖಂಡಿತವಾಗ್ಲೂ ತಪ್ಪೇನಿಲ್ಲ, ಬೆಸ್ಟ್ ಆಟ ಆಡೋರು ಕಪ್ಪೊಡಿಯೋದ್ರಲ್ಲಿ ತಪ್ಪೇನು?
ಇವಾಗ ಎಲ್ಲರಿಗೂ ಗೊತ್ತು, ಬೆಸ್ಟ್ ಆಟ ಆಡ್ತಾ ಇದ್ದಾರೆ ಅವರು. ಬೆಸ್ಟಾಗಿ ಪರ್ಫಾರ್ಮೆನ್ಸ್ ಮಾಡಿ ಯಾರು ಕೂದಲಕ್ಕೆ ಒಂದೇ ಸಲ ತಲೆ ಬೋಳ್ಸು ಅಂದ್ರೆ ಓಕೆ ಅಂದ್ಬಿಟ್ಟು ಆಟಕ್ಕೋಸ್ಕರ ತಲೆ ಬೋಳಿಸ್ಕೊಂಡ್ರು. ತಪ್ಪೇನು ಅದರಲ್ಲಿ? ಅವ್ರು ತುಂಬ ಚೆನ್ನಾಗಿ ಆಡ್ತಿದ್ದಾರೆ ಅವರು. ನಾನು ಅದನ್ನೇ ಹೇಳದ್ನಲ್ಲ, ಬ್ರ್ಯಾಂಡ್ ಮಾಡಬೇಡ್ರಿ. ಯಾರೇ ಆದರೂ ಕೂಡ ಅವ್ರನ್ನ ದಯವಿಟ್ಟು ಬ್ರ್ಯಾಂಡ್ ಮಾಡಬೇಡ್ರಿ. ಆಟನ ಆಟ ಥರ ನೋಡ್ರಿ. ಅವ್ರು ಕರೆಕ್ಟಾಗಿ ಮಾಡಿಲ್ವಾ, ಅವ್ರು ಕರೆಕ್ಟಾಗಿ ಮಾಡಿಲ್ಲ ಅಂದ್ರೆ ಓಟ್ ಹಾಕ್ಬೇಡಿ, ಅವ್ರನ್ನ ಗೆಲ್ಲಿಸ್ಬೇಡಿ. ನಿಮ್ಮದು ಓಪನ್ ಟಾಕ್. ನಾನೇನು ಹೇಳ್ಬೇಕು, ಬಿಗ್ ಬಾಸಲ್ಲಿ ಒಂದು ಅವಾಗಿಂದಾನು ಮೈನಸ್ ಇದೆ. ಏನು ಬಿಗ್ ಬಾಸಲ್ಲಿ ಇರೋದು, ನೀವು ಕಂಟೆಂಟ್ ಸೃಷ್ಟಿ ಮಾಡ್ತೀರಾ, ಕಂಟೆಂಟಾಗಿ ನಿಮ್ಗೆ ಹೆಂಗೆ ಬೇಕೋ ಆಟ ಆಡಿಸ್ತೀರಾ ಅನ್ನೋದು ಏನು ಒಂದು ಬ್ಯಾಡ್ ಇದೆ. ಅದನ್ನು ನೀವು ಅಳಿಸ್ಕೋಬೇಕು ಅಂದರೆ ಈ ಒಂದು ವಿಚಾರದಲ್ಲಿ ತೋರಿಸ್ರಿ, ನಿಜವಾದ ಆಟ ಆಡೋರ್ನ ಗೆಲ್ಲಿಸ್ರಿ. ಯಾವಾಗಲೂ ಯಾರು ಜನ ಇಷ್ಟಪಟ್ಟಿರ್ತಾರೋ ನೀವು ಇವತ್ತಿನವರೆಗೂ ಅವ್ರನ್ನ ಯಾವ ಸೀಸನಲ್ಲೂ ಗೆಲ್ಸೇ ಇಲ್ಲ. ಯಾವಾಗ ಯಾರು ಜನ ಇಷ್ಟಪಟ್ಟಿರಲ್ವೋ ಅವ್ರನ್ನ ಗೆಲ್ಲಿಸ್ತೀರಾ. ಅದಾದ್ಮೇಲೆ ಕೆಳಗಡೆ ಕಮೆಂಟ್ಸ್ ಬಾಕ್ಸಲ್ಲಿ ನೀವು ಹೇಳ್ದ ಯಾರನ್ನ ಗೆಲ್ಸಿರ್ತೀರೋ ಅವ್ರನ್ನ ಇಷ್ಟನೇ ಪಟ್ಟಿರಲ್ಲ ಜನ.
ಓಕೆ.
ಯಾವಾಗಲೂ ಎಲ್ಲ ಸೀಸನಲ್ಲೂ ಇದು ನಡೆದು, ಈ ಸಲ ಆದರೂ ಬೆಸ್ಟಾಗಿ ಕೊಡಿ, ಆವಾಗ ನಿಮ್ನ ಇಷ್ಟಪಡ್ತಾರೆ. ಮುಂದೆ ಸುದೀಪ್ ಸರ್ ಇರ್ತಾರೋ ಇಲ್ವೋ, ಇರಲ್ಲ ಅಂತ ಹೇಳಿದ್ರೆ ಇರ್ತಾರೋ ಇಲ್ವೋ, ಈ ಸಲ ನೀವು ಎಷ್ಟು ಉಳಿಸ್ಕೋತೀರಾ ಅದ್ರ ಮೇಲೆ ನೆಕ್ಸ್ಟು ನೀವು ಯಾವ ಹೀರೋನ ಹಾಕೊಂಡು ಮಾಡ್ತೀರೋ ಬಿಗ್ ಬಾಸ್ ಮುಂದುವರಿಯುತ್ತೆ, ಇಲ್ಲ ಅಂದರೆ ಫ್ಲಾಪ್ ಆಗುತ್ತೆ. ಇದೇ ನಿಜ.
ತುಂಬಾ ಬಕೆಟ್ ಹಿಡಿತಿರೋರು ಯಾರೊಬ್ರು ಬಿಗ್ ಬಾಸ್ ಅಲ್ಲಿ?
ಅದು ಎಲ್ಲರಿಗೂ ಗೊತ್ತು, ಬಕೆಟು ತುಂಬ ಜನ ಹಿಡಿತಾ ಇದ್ದಾರೆ, ಅದರಲ್ಲಿ ಏನಿಲ್ಲ. ಹನುಮಂತ್ ಅವ್ರಿಗೆ ಅಣ್ಣ ಇವ್ರು ಇದಾರಲ್ಲ, ಏನು ಅವ್ರ ಹೆಸರು, ಧನಂಜಯ,
ಧನಂಜಯ್. ಅಲ್ಲ, ಧನರಾಜ್.
ಧನರಾಜ್ ಅಲ್ವಾ ಅವನ ಹೆಸರು. ಅವ್ನು ಯಾವಾಗಲೂ ಅವ್ನ ಹಿಂದೆನೇ ಕುತ್ಕೊಂಡು ಬಕೆಟ್ ಹಿಡಿತಾನೆ. ಹೋಗಿ ಒಳ್ಳೆ ಟ್ಯಾಲೆಂಟ್ ಇದೆ, ಚೆನ್ನಾಗಿ ಆಟ ಅಂತೂ ಆಡ್ತಾ ಇದ್ದಾರೆ. ಅವ್ರ ಹಿಂದೆನೆ ಯಾವಾಗಲೂ ಅವನ್ನ ಬಿಟ್ಟು ಈ ಕಡೆ ಬಂದ್ರೆ ಅಲ್ವಾ ಅವ್ರ ಪ್ರತಿಭೆಗಳು ಆಚೆ ಬರೋದು. ಯಾವಾಗಲೂ ಹನುಮಂತ, ನೀನು ಹನುಮಂತ ನೋಡ್ರಿ, ಇವತ್ತಿನವರೆಗೂ ಅವ್ನು ಓನ್ ಡಿಸಿಷನ್ ತಗೊಂಡು ಅವ್ನು ಆಟ ಆಡ್ತಾ ಇದ್ದಾನೆ. ಮೇಲಿರೋರ್ನು ಏನ್ ಬೇಕೋ ಅದನ್ನ ಅವನು ಡಿಸಿಷನ್ ಹೇಳ್ತಾ ಇದ್ದಾನೆ, ಕೆಳಗಿರೋರ್ನು ಹೇಳ್ತಾ ಇದ್ದಾನೆ. ಅವನಿಗೆ ಮಾತ್ರ ಅಂಟ್ಕೊಂಡಿಲ್ಲ, ಎಲ್ಲಾರ ಜೊತೆ ಬೆರೀತಾನೆ. ಆದ್ರೆ ಇವರು ಆ ಥರ ಬೆರೀತಾ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಬೆರೆದ್ರೆ ಅವರು ಕೂಡ ಫೈನಲ್ವರೆಗೂ ಹೋಗ್ಬೋದು, ಏನ್ ತೊಂದರೆ ಇಲ್ಲ.
ಓಕೆ, ಭವ್ಯಗೌಡ ಮತ್ತೆ ಶಿಶಿರ್ ಬಗ್ಗೆ ಹೇಳೋದಾದ್ರೆ?
ಶಶಿರ್ ಅವರು ಬೆಸ್ಟು ಸರ್. ಭವ್ಯಗೌಡನ ಆಚೆ ಹಾಕಿ, ಈ ವಾರನೇ ಆಚೆ ಹಾಕಿ. ಭವ್ಯಗೌಡ ಊಸ್ರ ಒಳ್ಳೆ ಥರ ಆಟ ಆಡ್ತಾ ಇದ್ದಾಳೆ. ನಾನೇ ನೋಡ್ತಾ ಇದ್ದೀನಿ ಊಸ್ರು ಒಳ್ಳೆಗಳು ಯಾವ ಥರ ಅಂದರೆ ಸೇಫ್ ಝೋನ್ ಹೆಂಗೆ ಹೋಗೋಳೆ ಅಂದರೆ, ಒಂದು ಟಾಕೆ ಓಡ್ತಾ ಇದೆ ಅವಾಗಿಂದ ಆನೆ ಜೊತೆ ಸೇರ್ಕೊಂಡ್ರೆ ನಾನು ಸೇಫು ಅನ್ನೋ ಥರ ಆನೆ ಹಿಂದೆನೇ ಸೇರ್ಕೊಂಡು ಆನೆನ ಫಾಲೋ ಅಪ್ ಮಾಡ್ಕೊಯ್ತಾರೆ. ಬಿಗ್ ಬಾಸ್ ಕಂಟೆಂಟ್ ಬೇಕು, ಆನೆ ಜೊತೆ ಸೇರ್ಕೊಂಡು ಇವ್ರಿಬ್ರದ್ದು ಒಂದು ಕೆಮಿಸ್ಟ್ರಿನ ವರ್ಕ್ ಮಾಡ್ಕೊಂಡು ಅವ್ರು ಹಿಂದೆ ಹೋದ್ರೆ ನಾನು ಹೋಗ್ತೀನಿ ಅನ್ನೋ ಒಂದು ಮೆಂಟಾಲಿಟಿಲಿ ಭವ್ಯಗೌಡ ಆಗ್ತಾ ಇದ್ದಾರೆ. ದಯವಿಟ್ಟು ಆಚೆ ಹಾಕಿ. ಏನು ಆಟ ಆಡಿದ್ದಾರೆ ಆಯಮ್ಮ, ಏನು ಆಟ ಬಂದಿದೆ ಹೋಗ್ಲಿ, ಆ ಯಮ್ಮಂದು ಏನು ಅಲ್ಲಿ ಇದೇ ಇಲ್ಲ, ಅವನ್ನ ಆಚೆ ಹಾಕ್ಬೇಕು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಓಕೆ.